ಬಿಸ್ಮಿಲ್ಲಾಹಿರ್ ರಹಮಾನ್ ರಹೀಮ್. ಸ್ನೇಹಿತರೆ, ಪ್ರಪಂಚದ ಎಲ್ಲಾ ಧರ್ಮಗಳಲ್ಲಿಯೂ ಮನುಷ್ಯನ ಸೃಷ್ಟಿ ಮತ್ತು ಆರಂಭದ ಬಗ್ಗೆ ವಿಶಿಷ್ಟವಾಗಿದೆ. ಆದರೆ ಎರಡು ಮಹಾನ್ ಧರ್ಮಗಳು ಕ್ರಿಶ್ಚಿಯನ್ ಮತ್ತು ಇಸ್ಲಾಂ ಧರ್ಮ ಎರಡರಲ್ಲಿಯೂ ಆದಮ್ ಎಂಬ ಮೊದಲ ಮಾನವನ ಹೆಸರು ಒಂದೇ. ಆದರೆ ಅವರ ಸೃಷ್ಟಿಯ ಅರ್ಥ ಮತ್ತು ನಂಬಿಕೆ ವಿಭಿನ್ನವಾಗಿದೆ. ಬೈಬಲ್ ಮತ್ತು ಕುರಾನ್ನ ಬೆಳಕಿನಲ್ಲಿ ತಿಳಿಯೋಣ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತಹು. ಆದಮರನ್ನು ಕ್ರಿಶ್ಚಿಯನ್ ಧರ್ಮದ ಪ್ರಕಾರ ಮೊದಲ ಮಾನವ, ದೇವರು ಸೃಷ್ಟಿಸಿದ ಮಾನವ ಕುಲದ ತಂದೆ ಎಂದು ಗೌರವಿಸಲಾಗುತ್ತದೆ. ಇಸ್ಲಾಂ ಧರ್ಮದಲ್ಲಿ ಸೈಯದುನ ಆದಮ್ ಅಲೈಹಿಸ್ಸಲಾಂ ರವರನ್ನು ಅಬುಲ್ ಬಶರ್ ಅಂದರೆ ಮಾನವನ ತಂದೆ, ಮೊದಲ ಪ್ರವಾದಿ, ಸಂದೇಶವಾಹಕ ಎಂದು ಗೌರವಿಸಲಾಗುತ್ತದೆ. ಬೈಬಲ್ನ ಕಿರು ಪರಿಚಯ. ಕ್ರಿಶ್ಚಿಯನ್ ಧರ್ಮದಲ್ಲಿ ಬೈಬಲ್ ಸತ್ಯವೇದ, ದೇವರ ವಾಣಿ ಅಥವಾ ದೇವರ ಪ್ರಕಟಣೆಯಾಗಿದೆ. ಬೈಬಲ್ ಅನ್ನು ಮನುಷ್ಯರು ಬರೆದಿದ್ದರೂ ಅದನ್ನು ದೇವರ ಪ್ರೇರಣೆಯಿಂದ ಬರೆಯಲಾಗಿದೆ ಎಂದು ನಂಬುತ್ತಾರೆ. ದೇವರು ಪವಿತ್ರಾತ್ಮದ ಮೂಲಕ ಲೇಖಕರನ್ನು ಮಾರ್ಗದರ್ಶಿಸಿ ಅವರು ಆ ದೇವರ ಸಂದೇಶವನ್ನು ದೋಷರಹಿತವಾಗಿ ಮತ್ತು ಅಧಿಕಾರಯುತವಾಗಿ ದಾಖಲಿಸಿದ್ದಾರೆ ಎಂದು ನಂಬುತ್ತಾರೆ. ಬೈಬಲ್ ದೇವರಿಂದ ಪ್ರೇರಿತವಾದ ಮಾನವನ ಮಾತು ಎಂಬ ಪರಿಕಲ್ಪನೆ. ದೇವರು ಮನುಷ್ಯರ ಮೂಲಕ ಮಾತನಾಡಿದ್ದಾನೆ. ಪವಿತ್ರಾತ್ಮನು ಪ್ರವಾದಿಗಳಿಗೆ ಧರ್ಮಗ್ರಂಥದ ಸಂದೇಶಗಳನ್ನು ಬಹಿರಂಗಪಡಿಸಿದನು. ದೇವರ ಆತ್ಮದಿಂದ ಪ್ರೇರೇಪಿಸಲ್ಪಟ್ಟಾಗ ಅಥವಾ ನಿಯಂತ್ರಿಸಲ್ಪಟ್ಟಾಗ ಮಾತ್ರ ಬರೆದಿದ್ದಾರೆ. ಬೈಬಲ್ ದೇವರ ಸ್ವಂತ ಪುಸ್ತಕ. ದೇವರ ಮನುಷ್ಯನು ಪ್ರತಿಯೊಂದು ಸತ್ಕಾರ್ಯಕ್ಕೂ ಸಂಪೂರ್ಣವಾಗಿ ಸನ್ನದ್ಧನಾಗುವಂತೆ ಎಲ್ಲಾ ಶಾಸ್ತ್ರಗಳಲ್ಲೂ ದೇವರಿಂದ ಪ್ರೇರಿತವಾಗಿದೆ. ಯೇಸು ಕ್ರಿಸ್ತನನ್ನು ವಾಕ್ಯ ಅಥವಾ ದೇವರ ವಾಣಿ ಎಂದು ಕರೆಯುತ್ತಾರೆ. ಬೈಬಲ್ ಅವರ ಬಗ್ಗೆ ಸಾಕ್ಷ್ಯ ನುಡಿಯುತ್ತದೆ. ಬೈಬಲ್ ಹಳೆಯ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆ ಎಂದು ಎರಡು ಭಾಗಗಳಲ್ಲಿ ವಿಂಗಡಿಸಲಾಗಿದೆ. ಕುರಾನ್ ಮಜೀದ್ನ ಕಿರುಪರಿಚಯ. ಕುರಾನ್ ಅಲ್ಲಾಹನ ವಚನವಾಗಿದೆ, ಅಲ್ಲಾಹನ ನುಡಿಯಾಗಿದೆ. ಇದನ್ನು ಅಲ್ಲಾಹ್ ಸುಬ್ಹಾನಹು ವ ತಆಲಾನು ದೇವದೂತರ ನಾಯಕರಾದ ಮಹಾ ದೇವದೂತ ಹಜರತ್ ಜಿಬ್ರೀಲ್ ಅಲೈಹಿಸ್ಸಲಾಂ ರವರ ಮುಖಾಂತರ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರಿಗೆ ಅವತೀರ್ಣಗೊಳಿಸಿದನು. ಕುರಾನ್ನಲ್ಲಿ ಅಲ್ಲಾಹ್ ಸುಬ್ಹಾನಹು ವ ತಆಲಾ ಈ ರೀತಿ ಉಲ್ಲೇಖಿಸಿದ್ದಾನೆ: ನಿಶ್ಚಯವಾಗಿಯೂ ಕುರಾನ್ ಸರ್ವಲೋಕದ ಪ್ರಭುವಿನಿಂದ ಅವತೀರ್ಣಗೊಳಿಸಲ್ಪಟ್ಟಿದೆ. ರೂಹುಲ್ ಅಮೀನ್ ಜಿಬ್ರೀಲ್ ಅಲೈಹಿಸ್ಸಲಾಂ ಇದನ್ನು ನಿಮ್ಮ ಹೃದಯಕ್ಕೆ ನೀವು ಮುನ್ನೆಚ್ಚರಿಕೆ ಕೊಡುವವರಾಗಲೆಂದು ತಂದಿರಿಸಿದ್ದಾರೆ. ಇದು ಅರಬ್ಬಿ ಭಾಷೆಯಲ್ಲಿದೆ ಮತ್ತು ಕುರಾನ್ ಕುರಿತು ಹಿಂದಿನ ದಿವ್ಯ ಗ್ರಂಥಗಳಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ಕುರಾನ್ನಲ್ಲಿ 114 ಸೂರಗಳಿವೆ. ಮೊದಲ ಸೂರಾದ ಹೆಸರು ಅಲ್ ಫಾತೆಹ ಮತ್ತು ಕೊನೆಯ ಸೂರಾದ ಹೆಸರು ಸೂರತುನ್ ನಾಸ್. ಕುರಾನ್ ಮೊದಲ ಬಾರಿಗೆ ರಂಜಾನ್ ತಿಂಗಳಲ್ಲಿ ಅವತೀರ್ಣವಾಗಿದೆ ಹಾಗೂ 23 ವರ್ಷಗಳ ಅವಧಿಯಲ್ಲಿ ಅವತೀರ್ಣಗೊಂಡಿತು. ಇದನ್ನು ಅಲ್ ಫುರ್ಖಾನ್ ಎಂದರೆ ಪ್ರಸಿದ್ಧ ಗ್ರಂಥ, ಕಲಾಮುಲ್ಲಾ ಎಂದರೆ ಅಲ್ಲಾಹನ ನುಡಿ, ಕಿತಾಬ್ ಎಂದರೆ ಪವಿತ್ರ ಗ್ರಂಥ, ನೂರ್ ಅಂದರೆ ದಿವ್ಯ ಜ್ಯೋತಿ, ಅಲ್ ಹುದಾ ಅಂದರೆ ಮಾರ್ಗದರ್ಶಕ ಎಂದು ಕರೆಯುತ್ತಾರೆ. ಮೂಲ ಅರಬಿಕ್ ಕುರಾನ್ ಸಂಪೂರ್ಣವಾಗಿ ದೋಷರಹಿತ ಮತ್ತು ಬದಲಾವಣೆಗಳಿಂದ ಮುಕ್ತವಾಗಿದೆ ಎಂದು ನಂಬುತ್ತಾರೆ. ಹಿಂದಿನ ಎಲ್ಲಾ ದೈವಿಕ ಗ್ರಂಥಗಳು ಜಬೂರ್, ತೌರಾತ್, ಇಂಜಿಲ್ ನಂತರ ಕುರಾನ್ ಅಂತಿಮ ಅಲ್ಲಾಹ್ ಸುಬ್ಹಾನಹು ವ ತಆಲಾ ಗ್ರಂಥ ಎಂದು ನಂಬುತ್ತಾರೆ.
ಬೈಬಲ್ನಲ್ಲಿ ಆದಮನ ಸೃಷ್ಟಿಯ ಬಗ್ಗೆ ಹೀಗೆ ಹೇಳಲಾಗಿದೆ. ದೇವರಾದ ಯೆಹೋವನು ನೆಲದಿಂದ ಮಣ್ಣನ್ನು ತೆಗೆದುಕೊಂಡು ಮನುಷ್ಯನನ್ನು ಅಂದರೆ ಆದಮನನ್ನು ರೂಪಿಸಿ ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದಾಗ ಆದಮನು ಸಜೀವಿಯಾದನು. ದೇವರಾದ ಯೆಹೋವನು ಆದಮನನ್ನು ಕರೆದುಕೊಂಡು ಹೋಗಿ ಏದೇನ್ ತೋಟವನ್ನು ವ್ಯವಸಾಯ ಮಾಡುವುದಕ್ಕಾಗಿಯೂ ಅದನ್ನು ನೋಡಿಕೊಳ್ಳುವುದಕ್ಕೂ ಏದೇನ್ ತೋಟದಲ್ಲಿರಿಸಿದನು. ದೇವರಾದ ಯೆಹೋವನು ಆದಮನಿಗೆ, ತೋಟದಲ್ಲಿರುವ ಯಾವ ಮರದ ಹಣ್ಣನ್ನು ಬೇಕಾದರೆ ನೀನು ತಿನ್ನಬಹುದು, ಆದರೆ ಒಳ್ಳೆಯ ಮತ್ತು ಕೆಟ್ಟದರ ಬಗ್ಗೆ ಜ್ಞಾನ ಕೊಡುವ ಹಣ್ಣನ್ನು ಮಾತ್ರ ನೀನು ತಿನ್ನಕೂಡದು. ಒಂದು ವೇಳೆ ಆ ಮರದ ಹಣ್ಣನ್ನು ತಿಂದರೆ ನೀನು ಸಾಯುವೆ. ಭೂಮಿಯ ಮೇಲಿನ ಎಲ್ಲಾ ಪಶುಗಳಿಗೂ ಆಕಾಶದಲ್ಲಿ ಹಾರಾಡುವ ಎಲ್ಲಾ ಪಕ್ಷಿಗಳಿಗೂ ಆದಮನು ಹೆಸರಿಟ್ಟನು. ದೇವರಾದ ಯೆಹೋವನು ಆದಮನ ಪಕ್ಕೆಲುಬಿನಿಂದ ಸ್ತ್ರೀ ಹವ್ವಾಳನ್ನು ಸೃಷ್ಟಿಸಿದನು. ಆ ಪುರುಷ ಮತ್ತು ಅವನ ಹೆಂಡತಿ ಎಂದರೆ ಆದಾಮ ಮತ್ತು ಹವ್ವ ಬೆತ್ತಲೆಯಾಗಿದ್ದರೂ ನಾಚಿಕೊಳ್ಳಲಿಲ್ಲ. ಹಾವು ಹವ್ವಾಳನ್ನು ಮೋಸಗೊಳಿಸಿತು. ಹಾವು ಹವ್ವಾಳಿಗೆ, ನೀವು ಆ ಮರದ ಹಣ್ಣನ್ನು ತಿಂದರೆ ಸಾಯುವುದಿಲ್ಲ. ನೀವು ಆ ಮರದ ಹಣ್ಣು ತಿಂದರೆ ನಿಮಗೆ ಒಳ್ಳೆಯದರ ಮತ್ತು ಕೆಟ್ಟದರ ಬಗ್ಗೆ ಜ್ಞಾನ ಬರುತ್ತದೆ ಎಂದು ದೇವರಿಗೆ ಗೊತ್ತಿದೆ. ಅಲ್ಲದೆ ನೀವು ದೇವರಿಗೆ ಸರಿ ಸಮಾನರಾಗುವಿರಿ ಎಂದು ಹೇಳಿತು. ಹವ್ವಾಳು ಆ ಮರದ ಹಣ್ಣನ್ನು ಕಿತ್ತುಕೊಂಡು ತಿಂದಳು. ತನ್ನೊಂದಿಗೆ ಆದಮನಿಗೂ ಸ್ವಲ್ಪ ಹಣ್ಣನ್ನು ಕೊಟ್ಟಳು. ಅವನು ಸಹ ಅದನ್ನು ತಿಂದನು. ಕೂಡಲೇ ಆದಮ ಮತ್ತು ಹವ್ವಾಳಲ್ಲಿ ಬದಲಾವಣೆಗಳಾದವು. ತಾವು ಬೆತ್ತಲೆಯಿಂದಿರುವುದನ್ನು ಕಂಡು ಅಂಜೂರದ ಎಲೆಗಳನ್ನು ಒಂದಕ್ಕೊಂದು ಜೋಡಿಸಿ ಸುತ್ತಿಕೊಂಡರು. ದೇವರ ಆಜ್ಞೆಯನ್ನು ಮುರಿದ ಕಾರಣ ಆದಮ ಮತ್ತು ಹವ್ವಾಳನ್ನು ಏದೇನ್ ತೋಟದಿಂದ ಹೊರಹಾಕಲಾಯಿತು. ದೇವರು ತೋಟದಲ್ಲಿ ತಿರುಗಾಡುತ್ತಿದ್ದಾಗ ಆದಮ ಮತ್ತು ಹವ್ವಾಳು ಮರದ ಹಿಂದೆ ಅಡಗಿಕೊಂಡರು. ನೀನು ಎಲ್ಲಿದ್ದೀಯಾ ಎಂದು ದೇವರು ಆದಮನನ್ನು ಕೇಳಿದನು. ಆದಮನು ಹವ್ವಾಳ ಮೇಲೆ ಆಪಾದನೆ ಹೊರಿಸಿದನು. ಹವ್ವಾಳು ಸರ್ಪದ ಮೇಲೆ ಆಪಾದನೆ ಹೊರಿಸಿದಳು. ಸರ್ಪವು ನನ್ನನ್ನು ಮೋಸಗೊಳಿಸಿದ್ದರಿಂದ ನಾನು ತಿಂದೆ. ದೇವರು ಅವರಿಬ್ಬರಿಗೂ ಹಾಗೂ ಸರ್ಪಕ್ಕೂ ಅವರ ಅವಿಧೇಯತೆಯ ಪರಿಣಾಮಗಳನ್ನು ಘೋಷಿಸಿದನು. ಸರ್ಪಕ್ಕೆ ಆಶೀರ್ವಾದವಿಲ್ಲದ ಮತ್ತು ಹೊಟ್ಟೆಯಿಂದ ತೆವಳುವ ಜೀವನ. ಹವ್ವಾಳಿಂದ ಎಲ್ಲ ಮಹಿಳೆಯರಿಗೂ ಗರ್ಭಧಾರಣೆ ಮತ್ತು ಹೆರಿಗೆಯ ನೋವು ಹೆಚ್ಚಾಗುವುದು ಮತ್ತು ಗಂಡನ ಆಳ್ವಿಕೆಯಲ್ಲಿರುವುದು. ಆದಮನಿಂದ ಎಲ್ಲಾ ಪುರುಷರಿಗೂ ಭೂಮಿಯು ಶಾಪಗ್ರಸ್ತವಾಗುವುದು. ಜೀವನ ಪರ್ಯಂತ ಕಷ್ಟಪಟ್ಟು ಬೆವರು ಸುರಿಸಿ ದುಡಿದರೆ ಮಾತ್ರ ಆಹಾರ ಸಿಗುವುದು. ಮಣ್ಣಿನಿಂದ ಬಂದ ಮನುಷ್ಯ ಮಣ್ಣಿಗೆ ಮರಳುವಂತಾಗುವುದು, ಅಂದರೆ ಮರಣ. ಹೀಗೆ ಆದಮನ ಸೃಷ್ಟಿಯ ಬಗ್ಗೆ ಬೈಬಲ್ನಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ಒಬ್ಬ ಆದಮನಿಂದ ಇಡೀ ಮಾನವ ಕುಲ ಪಾಪಕ್ಕೆ ಕಾರಣವಾಯಿತು. ಅದೇ ಆದಮನ ಬಗ್ಗೆ ಇಸ್ಲಾಂ ಧರ್ಮಗ್ರಂಥ ಕುರಾನ್ ಮಜೀದ್ನಲ್ಲಿ ಏನು ಹೇಳಲಾಗಿದೆ ಎಂದು ತಿಳಿಯೋಣ. ಅಲ್ಲಾಹ್ ಸುಬ್ಹಾನಹು ವ ತಆಲಾ ಮಲಕ್ ಅಂದರೆ ದೇವದೂತರಿಗೆ ಹೇಳಿದನು, ನಾನು ಭೂಮಿಯಲ್ಲಿ ಒಬ್ಬ ಖಲೀಫಾ ಅಂದರೆ ಪ್ರತಿನಿಧಿ ಅಥವಾ ಉತ್ತರಾಧಿಕಾರಿಯನ್ನು ನೇಮಿಸಲಿದ್ದೇನೆ. ಖಂಡಿತವಾಗಿಯೂ ನಾವೇ ಸೈಯದುನ ಆದಮ್ ಅಲೈಹಿಸ್ಸಲಾಂ ರವರನ್ನು ಮಣ್ಣಿನಿಂದ ಸೃಷ್ಟಿಸಿರುವೆವು. ಅವನಲ್ಲಿ ತನ್ನ ಆತ್ಮವನ್ನು ಊದಿದನು. ಅವನು ಸೈಯದುನ ಆದಮ್ ಅಲೈಹಿಸ್ಸಲಾಂ ರವರಿಗೆ ಎಲ್ಲ ವಸ್ತುಗಳ ಹೆಸರುಗಳನ್ನು ಕಲಿಸಿಕೊಟ್ಟನು. ಅಲ್ಲಾಹ್ ಸುಬ್ಹಾನಹು ವ ತಆಲಾ ದೇವದೂತರಿಗೆ ಹೇಳಿದನು, ನಾನು ಆತ್ಮವನ್ನು ಊದಿದಾಗ ನೀವು ಅವನಿಗೆ ಸಾಷ್ಟಾಂಗವೆರಗಿರಿ. ಅದರಂತೆ ಎಲ್ಲಾ ದೇವದೂತರು ಸಾಷ್ಟಾಂಗವೆರಗಿದರು. ಆದರೆ ಶೈತಾನನು ನಿರಾಕರಿಸಿದನು. ಅಲ್ಲಾಹ್ ಸುಬ್ಹಾನಹು ವ ತಆಲಾನು ನಾನು ನಿನಗೆ ಆದೇಶಿಸಿದಾಗ ಸಾಷ್ಟಾಂಗವೆರಗದಂತೆ ನಿನ್ನನ್ನು ತಡೆದದ್ದು ಯಾವುದು ಎಂದು ಕೇಳಿದನು.
ಶೈತಾನನು ಹೇಳಿದನು, ನಾನು ಅವನಿಗಿಂತ ಶ್ರೇಷ್ಠ, ನನ್ನನ್ನು ನೀನು ಬೆಂಕಿಯಿಂದ ಸೃಷ್ಟಿಸಿರುವೆ ಮತ್ತು ಅವನನ್ನು ಮಣ್ಣಿನಿಂದ ಸೃಷ್ಟಿಸಿರುವೆ. ಅಲ್ಲಾಹ್ ಸುಬ್ಹಾನಹು ವ ತಆಲಾನು ಹೇಳಿದನು, ನೀನು ಇಲ್ಲಿಂದ ಇಳಿದು ಬಿಡು, ಇಲ್ಲಿ ದೊಡ್ಡಸ್ತಿಕೆ ದುರಹಂಕಾರ ಮಾಡುವ ಹಕ್ಕು ನಿನಗಿಲ್ಲ, ಹೊರಟು ಹೋಗು, ನೀನು ತೀರ ನೀಚನಾಗಿರುವೆ. ಶೈತಾನನು ಹೇಳಿದನು, ಪುನರುತ್ಥಾನದ ದಿನದ ತನಕ ನನಗೆ ಕಾಲಾವಕಾಶ ನೀಡು, ಅಂತಿಮ ವಿಚಾರಣೆ ದಿನದವರೆಗೆ ನಿನ್ನ ಮೇಲೆ ಶಾಪವಿರುವುದು. ಶೈತಾನನು ಹೇಳಿದನು, ನನ್ನೊಡೆಯ, ಎಲ್ಲಾ ಜೀವಿಗಳನ್ನು ಜೀವಂತಗೊಳಿಸುವ ದಿನದ ತನಕ ನನಗೆ ಕಾಲಾವಕಾಶ ನೀಡು. ಅಲ್ಲಾಹ್ ಸುಬ್ಹಾನ ವತಾಲ ಹೇಳಿದನು, ಈಗೋ ನಿನಗೆ ಕಾಲಾವಕಾಶ ನೀಡಲಾಗಿದೆ, ಒಂದು ನಿರ್ದಿಷ್ಟ ದಿನದವರೆಗೆ. ಶೈತಾನನು ಹೇಳಿದನು, ನೀನೀಗ ನನ್ನನ್ನು ದಾರಿ ತಪ್ಪಿದವನೆಂದು ತೀರ್ಮಾನಿಸಿರುವುದರಿಂದ ನಾನು ಸೈಯದುನ ಆದಮ್ ಅಲೈಹಿಸ್ಸಲಾಂರವರ ಸಂತತಿಯವರಿಗೆ ನಿನ್ನ ನೇರ ಮಾರ್ಗದಲ್ಲಿ ಹೊಂಚು ಹಾಕುತ್ತಿರುವೆನು. ಮಾತ್ರವಲ್ಲ, ಅವರ ಮುಂಭಾಗದಿಂದಲೂ ಅವರ ಹಿಂಭಾಗದಿಂದಲೂ ಅವರ ಬಲಭಾಗದಿಂದಲೂ ಅವರ ಎಡಭಾಗದಿಂದಲೂ ನಾನು ಖಂಡಿತ ಅವರನ್ನು ತಲುಪುತ್ತೇನೆ. ಅವರಲ್ಲಿ ಹೆಚ್ಚಿನವರು ನಿನ್ನ ಕೃತಜ್ಞರಾಗಿ ಕಾಣಲಾರೆ. ಅಲ್ಲಾಹ್ ಸುಬ್ಹಾನಹು ವ ತಆಲಾ ಹೇಳಿದನು, ನೀನು ನಿಂದಿತನಾಗಿಯೂ ಶಪಿತನಾಗಿಯೂ ಇಲ್ಲಿಂದ ಹೊರಟು ಹೋಗು. ಅವರ ಪೈಕಿ ನಿನ್ನನ್ನು ಅನುಸರಿಸುವವರಿಂದ ಮತ್ತು ನಿಮ್ಮೆಲ್ಲರಿಂದ ನಾನು ನರಕವನ್ನು ತುಂಬಲಿದ್ದೇನೆ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಈ ರೀತಿ ಹೇಳಿದರು, ಸೈಯದುನ ಆದಮ್ ಅಲೈಹಿಸ್ಸಲಾಂ ರವರ ಪಕ್ಕೆಲುಬಿನಿಂದ ಸೈಯದುನ ಹವ್ವಾ ಸಲಾಮುಲ್ಲಾಹಿ ಅಲೇಹಾ ಅವರನ್ನು ಸೃಷ್ಟಿಸಿದನು. ಅಲ್ಲಾಹ್ ಸುಬ್ಹಾನಹು ವ ತಆಲಾ ಸೈಯದುನ ಆದಮ್ ಅಲೈಹಿಸ್ಸಲಾಂ ರವರಿಗೆ, ನೀವು ಮತ್ತು ನಿಮ್ಮ ಪತ್ನಿ ಸ್ವರ್ಗದಲ್ಲಿ ನೆಲೆಸಿರಿ ಮತ್ತು ನೀವಿಬ್ಬರು ಇಲ್ಲಿ ಇಷ್ಟವಾದುದನ್ನೆಲ್ಲ ತಿನ್ನಿರಿ, ಆದರೆ ಆ ಮರದ ಬಳಿಗೆ ಹೋಗಬೇಡಿ ಹಾಗೂ ಅದರ ಹಣ್ಣನ್ನು ತಿನ್ನಬೇಡಿ. ನೀವು ಹಣ್ಣನ್ನು ತಿಂದರೆ ನೀವಿಬ್ಬರು ಅಕ್ರಮಿಗಳಾಗುವಿರಿ ಹಾಗೂ ಶೈತಾನನು ನಿಮ್ಮ ದ್ವೇಷಿಯಾಗಿದ್ದಾನೆ ಎಂದು ಹೇಳಿದನು. ನಿಮ್ಮ ಒಡೆಯನು ಆ ಮರದಿಂದ ನಿಮ್ಮಿಬ್ಬರನ್ನು ತಡೆದಿರುವುದು ನೀವಿಬ್ಬರೂ ದೇವದೂತರುಗಳಾಗಬಾರದು ಅಥವಾ ನಿತ್ಯ ಜೀವಿಗಳಾಗಿ ಬಿಡಬಾರದು ಎಂಬ ಕಾರಣಕ್ಕಾಗಿ ಮಾತ್ರ ಎಂದು ಶೈತಾನನು ಅವರೊಡನೆ ಹೇಳಿದನು. ಹಾಗೆಯೇ ಶೈತಾನನು ಖಂಡಿತವಾಗಿಯೂ ನಾನು ನಿಮ್ಮ ಹಿತೈಷಿ ಎಂದು ಅವರ ಮುಂದೆ ದೇವರ ಆಣೆ ಹಾಕಿದನು. ಕೊನೆಗೆ ಶೈತಾನನು ಮೋಸದಿಂದ ಅವರನ್ನು ಒಲಿಸಿಕೊಂಡನು ಮತ್ತು ಅವರಿಬ್ಬರು ಆ ಮರದ ಹಣ್ಣನ್ನು ತಿಂದಾಗ ಅವರ ಗುಪ್ತಾಂಗಗಳು ಪರಸ್ಪರರ ಮುಂದೆ ಪ್ರಕಟವಾಗಿ ಬಿಟ್ಟವು ಮತ್ತು ಅವರಿಬ್ಬರು ಸ್ವರ್ಗದ ಮರದ ಎಲೆಗಳಿಂದ ತಮ್ಮನ್ನು ಮುಚ್ಚಿಕೊಳ್ಳತೊಡಗಿದರು. ಆಗ ಅವರ ಒಡೆಯನು ಅವರನ್ನು ಕರೆದು ಹೇಳಿದನು, ನಾನು ನಿಮ್ಮನ್ನು ಆ ಮರದಿಂದ ತಡೆದಿರಲಿಲ್ಲವೇ ಮತ್ತು ಶೈತಾನನು ನಿಮ್ಮಿಬ್ಬರ ಪಾಲಿಗೆ ಸ್ಪಷ್ಟ ಶತ್ರುವಾಗಿದ್ದಾನೆಂದು ನಾನು ನಿಮಗೆ ಹೇಳಿರಲಿಲ್ಲವೇ? ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು, ಸೈಯದುನ ಆದಮ್ ಅಲೈಹಿಸ್ಸಲಾಂ ಮತ್ತು ಸೈಯದ ಹವ್ವಾ ಸಲಾಮುಲ್ಲಾಹಿ ಅಲೇಹಾರವರು ಸ್ವರ್ಗದಲ್ಲಿ ಸ್ವರ್ಗದ ವಸ್ತ್ರದಲ್ಲಿದ್ದರು. ಆಜ್ಞೆಯನ್ನು ಉಲ್ಲಂಘಿಸಿದ್ದರಿಂದ ಅವರ ವಸ್ತ್ರವು ಇಳಿಸಲಾಯಿತು. ಅಲ್ಲಾಹ್ ಸುಬ್ಹಾನಹು ವ ತಆಲಾ ಹೇಳಿದನು, ತೊಲಗಿ ಹೋಗಿರಿ, ನೀವು ಮಾನವ ಮತ್ತು ಶೈತಾನ ಪರಸ್ಪರ ಶತ್ರುಗಳು. ಒಂದು ನಿರ್ದಿಷ್ಟ ಕಾಲದವರೆಗೆ ನಿಮಗೆ ಭೂಮಿಯಲ್ಲಿ ವಸತಿ ಹಾಗೂ ಅಗತ್ಯ ವಸ್ತುಗಳಿವೆ. ಆ ಬಳಿಕ ಸೈಯದುನ ಆದಮ್ ಅಲೈಹಿಸ್ಸಲಾಂರವರು ತಮ್ಮೊಡೆಯನಿಂದ ಅಲ್ಲಾಹ್ ಸುಬ್ಹಾನ ವತಾಲನಿಂದ ಕ್ಷಮೆ ಬೇಡುವ ಕೆಲವು ಪದಗಳನ್ನು ಕಲಿತುಕೊಂಡರು ಮತ್ತು ಪಶ್ಚಾತ್ತಾಪ ಪ್ರಕಟಿಸಿದರು. ಅಲ್ಲಾಹ್ ಸುಬ್ಹಾನ ವತಾಲನು ಅವರ ಪಶ್ಚಾತ್ತಾಪವನ್ನು ಸ್ವೀಕರಿಸಿದನು. ಅವನು ಖಂಡಿತ ಪಶ್ಚಾತ್ತಾಪ ಸ್ವೀಕರಿಸುವವನು ಮತ್ತು ಕರುಣಾಮಯಿಯಾಗಿದ್ದಾನೆ. ಅಲ್ಲಾಹ್ ಸುಬ್ಹಾನ ವತಾಲ ಹೇಳಿದನು, ನೀವೆಲ್ಲರೂ ಇಲ್ಲಿಂದ ಇಳಿದು ಹೋಗಿರಿ. ನನ್ನ ಕಡೆಯಿಂದ ನಿಮ್ಮ ಬಳಿಗೆ ನನ್ನ ಮಾರ್ಗದರ್ಶಕರು ತಲುಪಿದಾಗ ಯಾರು ನನ್ನ ತೋರಿದ ಮಾರ್ಗವನ್ನು ಅನುಸರಿಸುವರೋ ಅವರಿಗೆ ಯಾವ ಭಯ ಇರದು ಮತ್ತು ಅವರು ದುಃಖಿಸಲಾರರು. ಸತ್ಯವನ್ನು ಧಿಕ್ಕರಿಸುವವರು ಮತ್ತು ನಮ್ಮ ವಚನಗಳನ್ನು ತಿರಸ್ಕರಿಸುವವರು ನರಕಾಗ್ನಿಯವರು ಮತ್ತು ಅದರಲ್ಲಿಯೇ ಸದಾಕಾಲ ಇರುವವರು. ಭೂಮಿಯಲ್ಲಿ ನೆಲೆಯಿದೆ, ಅದರಲ್ಲಿ ನೀವು ಬದುಕುವಿರಿ, ಅದರಲ್ಲಿ ನೀವು ಸಾಯುವಿರಿ ಮತ್ತು ಅದರೊಳಗಿಂದಲೇ ನಿಮ್ಮನ್ನು ಹೊರತೆಗೆಯಲಾಗುವುದು. ಕುರಾನ್ ಮಜೀದ್ನಲ್ಲಿ ಸೈಯದುನ ಆದಮ್ ಅಲೈಹಿಸ್ಸಲಾಂರವರ ಸೃಷ್ಟಿಯ ಬಗ್ಗೆ ಈ ರೀತಿ ಉಲ್ಲೇಖಿಸಲಾಗಿದೆ. ಒಂದೇ ಘಟನೆ, ಎರಡು ಧರ್ಮಗಳ ನಂಬಿಕೆಗಳು ಬೇರೆ ಬೇರೆ. ಇದರ ಬಗ್ಗೆ ಮುಂದಿನ ಸಂಚಿಕೆ ಭಾಗ 2ರಲ್ಲಿ ತಿಳಿಯೋಣ. ಈ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ತಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತಹು.